ಸಾಲಗಾರರಿಗೆ ಹೆದರಿ ಬುರ್ಖಾ ಮೊರೆ ಹೋದ ವ್ಯಕ್ತಿ.
Ajá. Ajá.
ವ್ಯಕ್ತಿಯೊಬ್ಬ ಹಲವರಿಂದ ಲಕ್ಷಾನುಗಟ್ಟಲೆ ಸಾಲವನ್ನ ಪಡೆದಿದ್ದಾನೆ. ಸಾಲಗಾರರು ಸಾಲ ಮರುಪಾವತಿಗಾಗಿ ದುಂಬಾಲು ಬಿದ್ದಿದ್ದಾರೆ. ಸಾಲಗಾರರ ಕಾಟದಿಂದ ತಪ್ಪಿಸಿಕೊಳ್ಳಲು ವ್ಯಕ್ತಿ ಮೊರೆ ಹೋಗಿದ್ದು ಬುರ್ಖಾ ಮೊರೆ ಹೋಗಿದ್ದು ಅಷ್ಟೇ ಅಲ್ಲದೆ ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿ ವ್ಯಕ್ತಿಯೊಬ್ಬ ಬುರ್ಖಾ ಧರಿಸಿಕೊಂಡೇ ಓಡಾಡುತ್ತಿರುವ ದೃಶ್ಯಗಳು ಕಂಡುಬಂದಿವೆ. ಸಾಲಗಾರರ ಕಾಟದಿಂದ ತಪ್ಪಿಸಿಕೊಳ್ಳಲು ಈ ವೇಷವನ್ನ ಧರಿಸಲಾಗಿದೆ ಎಂದು ತಿಳಿದು ಬಂದಿದ್ದು, ಆದಾಗ್ಯೂ ಕೂಡ ಸಾಲಗಾರರಿಗೆ ವ್ಯಕ್ತಿ ಬುರ್ಖಾ ಧರಿಸಿ ಓಡಾಡುತ್ತಿರುವ ವಿಷಯ ಮುಟ್ಟಿದ್ದು, ನಡು ರಸ್ತೆಯಲ್ಲಿಯೇ ಬುರ್ಖಾ ಧರಿಸಿದ ವ್ಯಕ್ತಿಯನ್ನ ಹಿಡಿದು ಆತನಿಗೆ ಸಾಲ ವಾಪಸ್ ಕೊಡುವಂತೆ ತಾಕೀತು ಮಾಡಲಾಗಿದೆ. ಒಟ್ಟಿನಲ್ಲಿ ಸಾಲಗಾರರಿಂದ ಬಚಾವಾಗಲು ವ್ಯಕ್ತಿ ಬುರ್ಖಾ ಮೊರೆ ಹೋಗಿದ್ದಾನೆ. Bureau report, Kannada Janashree news, Bagalkot.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.